ಲೋಕಸಭೆ ಚುನಾವಣೆ ಬಳಿಕ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಮತ್ತೆ ಕಾಂಗ್ರೆಸ್ ಮುಖ ಮಾಡ್ತಾ ಇದೆಯಾ ಅಂತ. ಯಾಕಂತ ಹೇಳಿದ್ರೆ ರೈತರ ಒಡನಾಡಿ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸ್ತಾ ಇದೆ.
ಯಾವ್ದ್ರ ಮೇಲೆ?
ಹಾಲು ಒಕ್ಕೂಟದ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ
ನಾನೇನೋ ಆಗೋಯ್ತು, ನೀ ಗಲಾಟೆ ಮಾಡಿದ್ ನೋಡ್ಬಿಟ್ಟು, ನೀ ಕೂಗಾಡಿದ್ ನೋಡ್ಬಿಟ್ಟು ಏನೋ ಆಗೋಯ್ತೇನೋ.
ಖುಷಿಯಾಗಿದೆ ಸರ್.
ಅಪ್ಪ, ನೀ ಕೂಗಿದ್ ನೋಡಿದ್ರೆ ಭಯ ಆಯ್ತು, ಕೂಗಿದ್ ನೋಡಿದ್ರೆ ನನಗೆ ಭಯ ಆಗೋಯ್ತು.
ತುಂಬಾ ಖುಷಿಯಾಗಿದೆ. ತುಮಕೂರು ಕಡೆ ಇಲ್ಲ ಇಲ್ಲ, ಈ ಪ್ರಶ್ನೆ ಕೇಳಿದಾರೆ ಅಂತ ಗಾಬರಿ ಹೊಡ್ಕೊಂಡ್ರು ಗೌಡ್ರು.
ಆ
ಪ್ರಶ್ನೆ ನಾವು ಕೇಳಿಲ್ಲ ಅಂತ.
ಇರ್ಲಿ ಇರ್ಲಿ ಸರ್, ಸರ್ ಸರ್ ರಿಯಾಕ್ಟ್ ಮಾಡಿ ಸರ್.
ಮಾಡಿದ್ನಪ್ಪ ನೋಡಿ
ಸರ್, ಈಗ ಸರ್ ಸರ್ ಸರ್
ಯಾಕೆಂದ್ರೆ ಲೋಕ ಲೋಕಸಭೆ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯ ಜೆಡಿಎಸ್ ನತ್ತ ಹೋಗಿತ್ತು sir, N D A.
Andhra C M ಈ ಎಚ್ ಎಲ್ ಅನ್ನ ನಮ್ ಕಡೆ
ಹಾ, ಬೆಂಗಳೂರಿನ ಎಚ್ ಎ ಎಲ್ ನ ಅದು ಆಂಧ್ರ ಕೊಡ್ಬೇಕು ಅಂತ ಲಾಬಿ ಮಾಡ್ತಿದ್ದಾರೆ.
ಹೇಳಿ ಗೌಡ್ರೆ.
ರಾಜನಾಥ್ ಸಿಂಗ್ ಅವ್ರ ಹತ್ರ ಮನವಿ ಕೂಡ ಮಾಡಿದ್ದಾರೆ. ಅಲ್ಲಿ ಕೊರತೆ ಇದೆ, ಸೌಕರ್ಯ ಕೊರತೆ ಇದೆ, ಸರಿಯಾದಂತಹ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿಲ್ಲ, ರಫೇಲ್ ಆಗಿರ್ಬೋದು, ತೇಜಸ್ ಆಗಿರ್ಬೋದು. ಸೊ ಹಾಗಾಗಿ ನಮಗೆ ಕೊಡಿ ಅನ್ನುವಂತ ಮನವಿ ಮಾಡಿದ್ದಾರೆ.
ನಾವು
ನೋಡಿ, ಎಚ್ ಎ ಎಲ್ ಸಂಸ್ಥೆ ಬಹಳ ಸುಮಾರು ಐವತ್ತು ವರ್ಷಗಳಿಂದ ಬೆಂಗಳೂರಿನಲ್ಲಿ ಇದೆ. ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ಕೂಡ ಇದೆ. ಅತ್ಯುತ್ತಮ ಹೆಲಿಕಾಪ್ಟರ್ಗಳನ್ನು ಕೂಡ ನಾವು ಮಾಡಿರ್ತಕ್ಕಂಥದ್ದು. ಸೊ ಬಳಕೆ ಮಾಡ್ತಾ ಇದ್ದಾರೆ. ಇದರಲ್ಲಿ ತಂತ್ರಜ್ಞಾನಕ್ಕಾಗ್ಲಿ ಸ್ಥಳಕ್ಕಾಗ್ಲಿ ಬೇರೆ ಯಾವುದೇ ಕೊರತೆ ಇಲ್ಲ. ಅದು ಕೇಂದ್ರ ಸರ್ಕಾರ ಯಾವುದನ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಹೇಳ್ತಾರೆ, ಅದು ಆರ್ ಎನ್ ಡಿ ಮಾಡುವಂಥದ್ದು. ಜೊತೆಗೆ ಏನೇನು ಹೆಚ್ಚಿನ ಅನುದಾನಗಳನ್ನ, ಜೊತೆಗೆ ಆರ್ಡರ್ಸ್ ಯಾವ್ದ್ರ ಮೇಲೆ ಪ್ಲೇಸ್ ಮಾಡ್ತಾರೆ ಅದರ ಮೇಲೆ ಅವರು ಮ್ಯಾನುಫ್ಯಾಕ್ಚರಿಂಗ್ ಮಾಡಲಿಕ್ಕೆ ಸಾಧ್ಯ ಇದೆ. ಬೆಂಗಳೂರಿನಲ್ಲಿ ಎಚ್ ಎ ಎಲ್ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಬೇಡ. ಕೇಂದ್ರದವರು ಆ ತರ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಯಾರೋ ಒಬ್ರು ಮುಖ್ಯಮಂತ್ರಿ ಕೇಳಿದ್ರು ಒಂದ್ ಆ ಕ್ಷಣಕ್ಕೆ ಎಚ್ ಎ ಎಲ್ ನ ಎತ್ಕೊಂಡೋಗಿ ಅಲ್ಲಿ ಇಟ್ಕೊಂಡ್ಬಿಡೋದಕ್ಕೆ ಆಟದ ಸಾಮಾನಲ್ಲ. ಸೊ ಹಂಗಾಗಿ ಆ ನಾನು ಹೇಳೋದಿಷ್ಟೇ, ಆ ಬೆಂಗಳೂರಿನ ಎಚ್ ಎ ಎಲ್ಗೆ ತನ್ನದೇ ಆದಂತ ಇತಿಹಾಸ. ಎಚ್ ಎ ಎಲ್ ಇರ್ಬೋದು, ಬಿ ಎಲ್ ಇರ್ಬೋದು, ಬಿ ಎಚ್ ಎಲ್ ಇರ್ಬೋದು, ಇವೆಲ್ಲ ಸಂಸ್ಥೆಗಳು ಒಂದು ಕಾಲದಲ್ಲಿ ಬೆಂಗಳೂರಿಗೆ ಒಂದು ಹಿರಿಮೆಯನ್ನ ತಂದಿರತಕ್ಕಂತ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳು. ಸೊ ಹಾಗಾಗಿ ಇವತ್ತು ಅವೆಲ್ಲವೂ ಕೂಡ ನಮ್ಗೆ ಒಂದು ನಮ್ಮ ರಾಜ್ಯಕ್ಕೆ ಒಂದು ಶಕ್ತಿಯನ್ನ ಕೊಟ್ಟಿದೆ.
ಗೌಡ್ರು ಪ್ರಶ್ನೆ ಆನ್ಸರ್ ಮಾಡಿ ಗೌಡ್ರೆ, ಕೇಳಿ.
ಯಾವ್ದ್ರದ್ದು ಏನು ಏನು ಮರ್ತ್ಬಿಟ್ಟೆ ಮರ್ತ್ಬಿಟ್ಟೆ ನೀನ್ ಹೇಳಿ ಕೇಳಿದ್ ಹೇಳಪ್ಪ.
Sir ಸರ್ ಏನಿಲ್ಲ, ಈಗ ಲೋಕಸಭೆ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯ ಎನ್ ಡಿ ಎ ಕೈ ಹಿಡಿದಿತ್ತು, ಜೆಡಿಎಸ್ ಮತ್ತೆ ಬಿಜೆಪಿನ. ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಬೆಂಬಲಿಸ್ತಾ ಇದೆ. ಹೀಗಾಗಿ ಮತ್ತೆ ಮರಳಿ ಒಕ್ಕಲಿಗ ಮತಗಳು ಕಾಂಗ್ರೆಸ್ನತ್ತ ಮುಖ ಮಾಡ್ತಾ ಇದೆಯಾ ಅಂತ ಅನ್ಸುತ್ತಾ ಅಂತ.
ಇದು ಒಕ್ಕಲಿಗರ ಮತ ಮತ್ತೊಂದಲ್ಲ, ಇದು ಸಹಕಾರ ಸಂಸ್ಥೆಗಳು. ಸಹಕಾರ ಸಂಸ್ಥೆಗಳಲ್ಲಿ ರಾಜಕೀಯ ಹೊರತಾಗಿ ಚುನಾವಣೆಗಳು ನಡೀತದೆ. ಇಲ್ಲ ಒಂದು ಹತ್ತಿಪ್ಪತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟು ಅಥವಾ ಐವತ್ತು ಪರ್ಸೆಂಟು ರಾಜಕೀಯ ಇರ್ತದೆ. ಸಹಕಾರ ಸಂಸ್ಥೆಗಳು ಬೆಳಿಬೇಕು ಅಂತ ಅಂತ ಅಂದಾಗ ರಾಜಕೀಯವನ್ನ ಪಕ್ಕಕ್ಕಿಟ್ಟು ನಾವು ಚಿಂತನೆಗಳನ್ನ ಮಾಡ್ಬೇಕಾಗ್ತದೆ. ಇದು ಯಾಕಂತ ಅಂದ್ರೆ ಇದರಲ್ಲಿ ರೈತರ ಹಿತಾಸಕ್ತಿ ಇರ್ತದೆ, ಸಾರ್ವ ಸರ್ಕಾರದ ಹಣ ಇರೋದಿಲ್ಲ, ಸಾರ್ವಜನಿಕರ ಹಣ ಇರ್ತದೆ. ಸೊ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಮಾಡ್ಬೇಕಾಗ್ತದೆ, ಅವರ ಆಶಯಗಳನ್ನ ಈಡೇರಿಸಬೇಕಾಗ್ತದೆ. ಜೊತೆಗೆ ಇವತ್ತು ಏನು ಬೆಂಗಳೂರು ಹಾಲು ಒಕ್ಕೂಟ ಚುನಾವಣೆ ಹನ್ನೊಂದು ಸ್ಥಾನಗಳನ್ನ ನಾವು ಗೆದ್ದಿದ್ದೇವೆ. ಬಹುಶಃ ಒಂದು ರಾಜ್ಯದಲ್ಲಿ ಮತ್ತು ಜಿಲ್ಲೆನಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಒಂದು ಹೊಸ ಭರವಸೆ ರೈತರಿಗೆ ಏನೋ ಒಂದು ಬದಲಾವಣೆ ಆಗ್ತದೆ, ಒಂದು ಉತ್ತಮವಾದಂತ ಕೆಲಸ ಕಾರ್ಯಗಳು ಈ ಸರ್ಕಾರದ ಅವಧಿನಲ್ಲಿ ಆಗ್ತದೆ ಅಂತ ಹೇಳಿ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಹೆಚ್ಚು ಸ್ಥಾನವನ್ನ ಆ ಕೊಟ್ಟಿದ್ದಾರೆ.
ಸರ್, ಈ ನರೇಗಾ ಇದರಲ್ಲಿ ಇನ್ನು ಕೇಂದ್ರ ಸರ್ಕಾರ ಆರ್ನೂರು ಕೋಟಿ ಆರು ತಿಂಗಳಿಂದ ಬ್ಯಾಲೆನ್ಸ್ ಇಟ್ಕೊಂಡಿದೆ ಅಂತ ಸರ್. ಇವತ್ತು ಸಂಕಷ್ಟದಲ್ಲಿದ್ದಾರೆ ಆ ಕಾರ್ಮಿಕರು. ಜೊತೆಗೆ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಪರಿಕರಗಳದ್ದು ಹಣ ಬಿಡುಗಡೆ ಮಾಡಿಲ್ಲ.
ಕಳೆದ ವರ್ಷ ಕೂಡ ಇವರು ಹಣ ಸರಿಯಾಗಿ ಬಿಡುಗಡೆ ಮಾಡಿಲ್ಲ. ಈ ವರ್ಷ ಕೂಡ ಸುಮಾರು ಎಂಟು ತಿಂಗಳಿಂದ ನರೇಗಾ ವರ್ಕರ್ಸ್ ಲೇಬರ್ ಮೂರ್ ತಿಂಗಳಿಂದ ಮೂರ್ ನಾಲ್ಕು ತಿಂಗಳಿಂದ ಲೇಬರ್ಸ್ ಪೇಮೆಂಟು ಕೂಡ ಆಗಿಲ್ಲ. ಅದ್ರ ಜೊತೆಗೆ ಯಾರು ನರೇಗಾ ಎಂಪ್ಲಾಯೀಸ್ ಅಂತೇಳಿ ವರ್ಕ್ ಮಾಡ್ತಾ ಇದ್ದಾರೆ ಪಂಚಾಯತಿಗಳಲ್ಲಿ, ಅವ್ರಿಗೆ ಸುಮಾರು ಎಂಟು ತಿಂಗಳಿಂದ ಕೆಲಸ ಕೊಟ್ಟಿಲ್ಲ, ಇದು ಸಂಬಳ ಕೊಟ್ಟಿಲ್ಲ. ಕೇಳಿದ್ರೆ ಕೇಂದ್ರದಿಂದ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತಕ್ಕಂಥ ಉತ್ತರಗಳು ಬರ್ತಾ ಇದೆ. ಇದ್ರ ಬಗ್ಗೆ ಲೋಕಸಭಾ ಸದಸ್ಯರುಗಳು, ಕೇಂದ್ರದ ಮಂತ್ರಿಗಳು ಬೇರೆ ಜಪ ಮಾಡೋದನ್ನ ಬಿಟ್ಟು ಕರ್ನಾಟಕದ ಜನರಿಗೆ, ಸಾರ್ವಜನಿಕರಿಗೆ, ಅದರಲ್ಲೂ ಕೂಡ ನರೇಗಾ ಕೆಲಸ ಮಾಡ್ತಕ್ಕಂಥವ್ರು, ಕೂಲಿ ಮಾಡ್ತಕ್ಕಂಥವ್ರು, ಅವರು ದಿನನಿತ್ಯದ ಬದುಕಿಗೋಸ್ಕರ ಅವರು ಕೂಲಿ ಮಾಡ್ತಕ್ಕಂಥದ್ದು, ಅದರಲ್ಲಿ ರೈತರೇ ಬಹುತೇಕ ಇನ್ವಾಲ್ವ್ ಆಗಿರ್ತಾರೆ. ಸೊ ಅವರಿಗೆ ಕೂಲಿ ಕಾರ್ಮಿಕರ ಹಣ ಕೊಡ್ಬೇಕಾಗಿರ್ತಕ್ಕಂಥದ್ದು ಕೇಂದ್ರದ ಕರ್ತವ್ಯ. ಇದು ಕಾನೂನಿನಲ್ಲಿ ಅವರು ಲೇಬರ್ ಆಕ್ಟ್ ಪ್ರಕಾರ ಅವರು ಹಣವನ್ನ ಪಾವತಿ ಮಾಡಲಿಲ್ಲ ಅಂತ ಅಂದ್ರೆ ಅವರು ಬಡ್ಡಿ ಕೂಡ ಅದಕ್ಕೆ ಕೊಡಬೇಕಾದಂತ ಒಂದು ಪರಿಸ್ಥಿತಿ. ಕೋರ್ಟ್ಗಳು ಅನೇಕ ಸಂದರ್ಭದಲ್ಲಿ ಇಂಟರ್ವ್ಯೂನ್ ಆಗಿದೆ. ದಯವಿಟ್ಟು ನಾನು ಒತ್ತಾಯ ಮಾಡ್ತೇನೆ, ದಯವಿಟ್ಟು ಆದಷ್ಟು ಬೇಗ ಈ ನರೇಗಾ ಪೇಮೆಂಟ್ ಚೇನ್ ಕೊಡಬೇಕಾಗಿದೆ, ಅದನ್ನ ಬಿಡುಗಡೆ ಮಾಡಿ ಕರ್ನಾಟಕದ ರಾಜ್ಯದ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಒತ್ತಾಯ ಮಾಡ್ತೇನೆ.
ಸರ್, ಈ ನೀತಿ ಆಯೋಗದ ಸಭೆಗೆ ಸಿಎಂ ಹೋಗದೆ ಇರೋದಕ್ಕೆ ಸಾಕಷ್ಟು ಟೀಕೆಯನ್ನ ಬಿಜೆಪಿ ಮಾಡ್ತಾ ಇದೆ.
ಸರ್ಕಾರ ಪತ್ರ ಬರೆದು ಕೊಟ್ಟಿಲ್ಲ ಅಂತ.
ಅನುದಾನ ಬಂದಿಲ್ಲ ಅಂತ ಇಲ್ಲಿ ವಾಗ್ದಾಳಿ ಮಾಡ್ತಾರೆ, ಮೀಟಿಂಗ್ ಹೋಗಿ ಕೇಳ್ಬೇಕಿತ್ತಲ್ಲ ಅನ್ನುವಂತ ಒಂದು ಆರೋಪನ ಮಾಡ್ತಾರೆ.
ನೋಡಿ, ನೀತಿ ಆಯೋಗದ ಸಭೆಗೆ ಕರ್ನಾಟಕದಿಂದ ಮುಖ್ಯಮಂತ್ರಿಗಳು ಕಳೆದ ಸಾಲದಲ್ಲಾಗ್ಲಿ, ಹದಿಮೂರರಿಂದ ಹದಿನೆಂಟರೊಳಗಾಗ್ಲಿ, ಈಗ ನಡ ಈಗ ಕಳೆದ ಎರಡು ವರ್ಷಗಳಿಂದ ಆಗ್ಲಿ, ಯಾವತ್ತೂ ಕೂಡ ಮುಖ್ಯಮಂತ್ರಿಗಳು ಭೇಟಿ ಮಾಡಿಲ್ಲ, ಆ ಮೀಟಿಂಗ್ಗಳಿಗೆ ಭಾಗವಹಿಸಿಲ್ಲ. ಅವರ ಪರವಾಗಿ ನಮ್ಮ ಕಂದಾಯ ಸಚಿವರು ನಿರಂತರವಾಗಿ ಅವರು ಭೇಟಿ ಮಾಡ್ತಾ ಇದ್ದಾರೆ, ಅವರು ಮೀಟಿಂಗ್ಗಳಿಗೆ ಅಟೆಂಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರ ಆರೋಪಗಳಲ್ಲಿ ಉರುಳಿಲ್ಲ. ಏನು ವಿಚಾರಧಾರೆಗಳಿದೆ, ಕರ್ನಾಟಕದ ವಿಚಾರಗಳ ಧಾರೆಗಳಿದೆ, ಅದನ್ನ ಸಮರ್ಥವಾಗಿ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಮರ್ಥವಾಗಿ ಕಳೆದ ಕಳೆದ ಸಾಲಿನಲ್ಲೂ ಮಾಡಿದ್ದಾರೆ, ಈ ಸಾಲಿನಲ್ಲೂ ಕೂಡ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ವಿರೋಧ ಪಕ್ಷಗಳು ಎಲ್ಲೋಗಿ ಮೋದಿ ಹತ್ರ ಫೋಟೋ ತೆಗೆಸ್ಕೋಬೇಕು ಅನ್ನೋಂತ ಆಶಯ ಏನು ಇಲ್ಲ. ಬೇರೆ ರಾಜಕೀಯ ಕಾರಣಗಳ ಇಟ್ಟು ಅದನ್ನ ಟೀಕೆ ಮಾಡ್ತಕ್ಕಂಥದ್ದು ಸರಿ ಇಲ್ಲ. ಇದು ಇವತ್ತು ಏನೋ ಒಂದ್ಸಾರಿ ಅವ್ರ ಪ್ರಧಾನಮಂತ್ರಿಗಳು ಬಂದಿರೋದೇ ಈ ಬಾ ಈ ಬಾರಿ ಮಿಕ್ಕಿದ್ದೆಲ್ಲ ನಿರ್ಮಲಾ ಸೀತಾರಾಮನ್ ಅವರೇ ಮೀಟಿಂಗ್ಸ್ ನ ಕಂಡಕ್ಟ್ ಮಾಡ್ತಾ ಇದ್ರು. ಮೊದಲನೇ ಬಾರಿ ಅವರು ಪ್ರಧಾನಮಂತ್ರಿಗಳು ಮೀಟಿಂಗ್ ಅನ್ನ ಅಟೆಂಡ್ ಮಾಡಿದ್ದಾರೆ. ಸೊ ಅದಕ್ಕೆ ಹೆಚ್ಚಿನ ಅರ್ಥ ಕಲಿಸ್ಬೇಕಾದಂತ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಇದು ದೇಶ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಮೋದಿ ಅವರು ಬಂದಿರೋದು. ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಸಿದ್ದರಾಮಯ್ಯ ಅವರು ಭಾಗವಹಿಸಬೇಕಾಯಿತು ಅನ್ನುವಂಥ ಮಾತು ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವ್ರು ದಿನ ಒಂದೊಂದು ಹೇಳ್ತಾ ಇರ್ತಾರೆ ರೀ, ನಾಳೆ ಕೇಳಿದ್ರೆ ಮರ್ತೋಗಿರ್ತಾರೆ. ಸುಳ್ಳು ಹೇಳೋರ್ನ ನಾನೇನ್ ಮಾಡ್ಲಪ್ಪ? ಸುಳ್ಳು ಹೇಳ್ತಾ ಇರ್ತಾರೆ. ಕುಮಾರಸ್ವಾಮಿ ಅವ್ರು ಸುಳ್ಳು ಹೇಳೋದೆ, ಬೆಳಗ್ಗೆ ಒಂದ್ ಸುಳ್ಳು ಹೇಳ್ಬಿಟ್ಟು ಸಾಯಂಕಾಲ ಇನ್ನೊಂದು ಹೇಳ್ತಾರೆ, ತಿರುಗಿಸಿ ಹೇಳ್ತಾರೆ. ಅದನ್ನ ನಾನೇನ್ ಮಾಡಕ್ಕಾಗುತ್ತೆ? ಕುಮಾರಸ್ವಾಮಿ ಅವರು ಡೆಲ್ಲಿಲಿ ಕೂತಿದ್ದಾರೆ, ಅವರೇ ಕರ್ನಾಟಕದ ಅವರೇ ಮುಖ್ಯಮಂತ್ರಿ ಆಗಿದ್ದವರು, ಎರಡ್ ಸಾರಿ ಅನುಭವ ಇದೆ, ಅವರೇ ಕರ್ನಾಟಕಕ್ಕೆ ಏನೇನ್ ಬೇಕು ಎಲ್ಲ ಕೊಡ್ಸಿದ್ರೆ ಆಯ್ತಪ್ಪ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಏ ನಮ್ ರಾಜ್ಯ ಕಣಯ್ಯ, ನನ್ ಕೈಲೈತೆ, ನಾನು ಮಾಡ್ತೀನಿ ಅಂತ. ದೊಡ್ಡವರಲ್ವಾ ಅವರು, ಮಾಡ್ಲಿ.
ಕೊಡಿಸೋ ಉದ್ದೇಶ ಇದೆ ಅನ್ಸುತ್ತೆ ಸರ್.
ಆ
ಅವ್ರ ಉದ್ದೇಶ ಇದೆ ಅನ್ಸುತ್ತೆ ಸರ್.
ಯಾವ ತರ
ಕೊಡಿಸ್ತೇವೆ ಅನ್ನುವಂಥ ಉದ್ದೇಶ, ಕರ್ನಾಟಕಕ್ಕೆ ಅನುದಾನ ಕೊಡಿಸುವ ಉದ್ದೇಶ ಇದೆ ಅನ್ಸುತ್ತೆ ಸರ್.
ಅದನ್ನ ನೀವು ಅವ್ರನ್ನ ಕೇಳ್ಬೇಕು. Thank you.
ಮತ್ತೊಂದು ಎಫ್ I R ಆಗಿದೆ ಸರ್ ಅವ್ರ ವಿರುದ್ಧ.
ಅವ್ರ ವಿರುದ್ಧ ಮತ್ತೊಂದು ಎಫ್ ಐ ಆರ್ ಆಗಿದ್ಯಾ? ಬಿಜೆಪಿ ನಾಯಕರನ್ನೇ ಕೇಳ್ಬೇಕು, ಅಶೋಕ್ನ ಕೇಳ್ಬೇಕು, ಇವ್ರು ಯಾರು ಇವರು ವಿಜೇಂದ್ರ, ವಿಜೇಂದ್ರನ್ ಕೇಳ್ಬೇಕು. ಬಿಜೆಪಿ ಕಾರ್ಯಕರ್ತರ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯ, ದೌರ್ಜನ್ಯಕ್ಕೆ ಸದ್ಯತ ಅಂತ ಅಸಮರ್ಥ ಅಧ್ಯಕ್ಷರು, ಅಸಮರ್ಥ ವಿರೋಧ ಪಕ್ಷದ ನಾಯಕರು. ನಾನೇನ್ ಹೇಳಲಿ?
ನಾಪತ್ತೆ ಆಗಿದ್ದಾರೆ ಅಂತ.
ನನ್ಗೆ ಗೊತ್ತಿಲ್ಲ, ನೀವು ಹುಡ್ಕೊಡಿ. ಅಸಮರ್ಥವಾಗಿ ಅವರ ಪ್ರೂವ್ ಆಗಿದೆ, ಇವರು ಒಕ್ಕಲಿಗರನ್ನ ದಲಿತರನ್ನ ಹೀಯಾಳಿಸಿದ್ರು ಅಂತೇಳಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂದು ಪ್ರೂವ್ ಆಗಿದೆ, ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಅವ್ರು ಯಾರೋ ರೇಪ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದು ಅದು ಚಾರ್ಜ್ ಶೀಟ್ ಆಗಿದೆ, ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಈಗ ಮೂರನೇವ್ರು ಯಾರೋ ಇನ್ಯಾರೋ ಅವ್ರ ಬಿಜೆಪಿ ಕಾರ್ಯಕರ್ತರು ಮಲಮೂತ್ರ ವಿಸರ್ಜನೆ ಮಾಡಿದ್ರು ನನ್ನ ಮೇಲೆ. ಮೂತ್ರ ವಿಸರ್ಜನೆನಾ? ಆ ಮಾಡಿದ್ರು ಕಾರ್ಯಕರ್ತರು ಅಂತ ಒಂದು ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟು ವಾಟ್ಸಪ್ ಅಲ್ಲೆಲ್ಲ ಹರಿದಾಡಿದೆ. ಅವ್ರ ಮೇಲೆ ಕ್ರಮ ತಗೊಳ್ಳಿಲ್ಲ, ತನಿಖೆ ಮಾಡ್ಲಿಲ್ಲ ಅವರು ಅಂತ ಅಂದ್ರೆ ಅವ್ರಿಗೆ ಇನ್ನೂ ರಕ್ಷಣೆ ಕೊಡ್ತಾ ಇದ್ದಾರೆ ಅಂತ ಎಂತ ರತ್ನ ಇರ್ಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿ ಪಕ್ಷದೊಳಗಡೆ ಇಟ್ಕೊಂಡಿದ್ದಾರೆ ನೋಡಿ. ಹಾ ಹಾ
ಹೆಸರಲ್ಲೇ ರತ್ನ ಇದೆ, ಹೆಸರಲ್ಲೇ ರತ್ನ ಇದೆ.
ಅದಕ್ಕೆ ನಾನ್ ಬೇರೆ, ಅವರು ಇತ್ತೀಚೆಗೆ ಅಶೋಕ್ ಅವ್ರು ಬೇರೆ ಆ ಇದಾಗ್ತ ಒಂಥರ ಕಾಣಿಸ್ತಾರೆ.
ಅಲ್ಲ ಸರ್, ಯಾರು ಕೃಪಾ ಕಟಾಕ್ಷ ಇದೆ ಅಂತ ಸರ್ ಬಿಜೆಪಿಯಲ್ಲಿ ಅಷ್ಟೊಂದು ಇದ್ರು ಏನು ಕ್ರಮ ಕೈಗೊಳ್ತಿಲ್ಲ ಅಂತ?
ಅದು ವಿಜೇಂದ್ರ ಅವ್ರನ್ನ ಕೇಳ್ಬೇಕು ನೀವು, ಅವ್ರ ಅಧ್ಯಕ್ಷರಲ್ವಾ? ಅಶೋಕ್ ಅವ್ರನ್ನ ಕೇಳ್ಬೇಕು.
ಅಲ್ಲ ಸರ್, ನಿಮಗೂ ಗೊತ್ತಿರುತ್ತಲ್ಲ ಸರ್ ಅದು.
ಅಶೋಕ್ ಅವ್ರಿಗೆ ಚೆನ್ನಾಗಿದ್ರು, ಸ್ವಲ್ಪ ಆರೋಗ್ಯ ಕಮ್ಮಿ ಆದಂಗೆ ಕಾಣಿಸ್ತಾ ಇದೆ. ನನಗೆ ಯಾರೋ ಹೇಳಿದ್ ಮಾತು, ಬಿಜೆಪಿ ಅವರೇ ಹೇಳಿದ್ ಮಾತು, ನೀವೆಲ್ಲ ಒಪ್ಕೋತೀರಿ ಅಂತ ಕಾಣಿಸ್ತದೆ. ಚೆನ್ನಾಗಿದ್ರು ಅವರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.